ಲೋ ಲೋ ಮಂಜ, ಆ ಕಡೆ ಕೇರೆಗೆ ಅದ್ಯಾವ್ದ ಅಜ್ಜ ಬಂದಿತ್ ಕಣಲ್ಲ. ಹ್ಞೂ, ಅವ ಅಜ್ಜ ಸರಿಯಾಗಿ ದಪ್ಪಗೈತೆ, ಕೆಂಪಂದ್ ಅಂಗಿ ಇಕ್ಕೊಂಡೈತ್ ಕಣೋ, ಟೋಪಿ ಇಕ್ಕೊಂಡು, ಗಡ್ಡ ಮೀಸೆನೂ ಸರಿಯಾಗೈದವೆ. ಹ್ಞೂ, ಅವ ಅಜ್ಜ ಯಾರನ್ನ ಕೇಳಲಿ ನಗ್ತಾ ಇರ್ತೈತೆ, ತಲೆ ಹಿಂಗ್ ಅಮ್ತಾ ಇರ್ತೈತೆ. ಹ್ಞೂ, ನನಗ್ ಭಯವಾದಂಗಾತು, ಓಡ್ ಬಂದಪ್ಪ. ಸಣ್ಣ ಹುಡುಗರು ಕಂಡ್ರೆ ಕರಿತೈತೆ, ಬರ್ರಿ ಬರ್ರಿ ಏನೋ ಕೊಡ್ತೀನಿ ಬರ್ರಿ ಅಂತಾನ. ನಮ್ಮೂರಾಗ ಹುಡುಗರು ಯಾರು ಹೋಗ್ತಿಲ್ಲ ಕಣೋ, ಅದಕ್ಕೆ ನನಗೂ ಭಯವಾದಂಗಾತು, ಓಡ್ ಬಂದೆ. ಹ್ಞೂ.
ಲೋ ಪ್ರದಿ, ಯಾರೋ ತಿಕ್ಲಜ್ಜ ಇರ್ಬೇಕು ಕಣೋ. ಹ್ಞೂ ಯಪ್ಪ, ಈ ಕಡೆ ಬಂದ್ರೆ ನಾನಂತೂ ಹೋಗಲ್ಲಪ್ಪ. ಹ್ಞೂ, ದಪ್ಪಗಿತ್ತೆ ತೀರನ ಪ್ರದಿ.
ಹ್ಞೂ ಕಣಲೇ ಮಂಜ, ಗಡ್ಡ ಇಷ್ಟಿಷ್ಟುದ್ದ, ಮೀಸೆ ಇಷ್ಟಿಷ್ಟುದ್ದ. ಹ್ಞೂ, ಬೆಳಗೂ ಬೆಳಗ್ಗೆ ಇದ್ವು ಕಣೋ ಗಡ್ಡ ಮೀಸೆನೂ. ಕೆಂಪಂದಂಗಿ ಇಕ್ಕೊಂಡು, ಒಂದು ಜೋಳಿಗೆ ಅಂತ ಬ್ಯಾಗ ತಗಲಾಕೊಂಡು, ಟೋಪಿ ಇಕ್ಕೆ ಮೈತಾವ ಅಜ್ಜ. ಹ್ಞೂ.
ಲೋ ಲೋ ಪ್ರದಿ, ಅಗಲ ವಜ್ಜ ಬತ್ತಾ ಇದ್ದಿತ್ಲೇನ, ಆ ವಜ್ಜನೇ ನೋಡಲ್ಲ.
No, no, my dear children, please don't go. I am your friend, Santa Claus. Please don't go. Please come with me. I am giving you gift. Please come. Don't go.
Low low Pradeep, ಯಾತಲ್ಲ ಈ ತಾತ ಯಾತತ್ತ ಮಾತಾಡ್ತೈತಿ ಇಂಗ್ಲೀಷ? ಅನ್ನೋಡ ಅಜ್ಜಿರದ. ಯಪ್ಪ, ಎಷ್ಟು ದಪ್ಪ ಮೀಸೆ ಬಿಟ್ಕೊಂಡೈತೆ, ಗಡ್ಡ ನೋಡ ಹಂಗೇನ ಸ್ಯಾದ್ರೆ ಬೆಳ್ಕೊಂಡ್ ಬೆಳ್ಕೊಂಡವಿ. ಯಾರಲ್ಲ ಈ ಅಜ್ಜ? ಲೋ ಪ್ರದಿ, ನನಗ್ ಭಯವಾದಂಗ ಆಕೈತ್ ಕಣಲ್ಲ.
ಹ್ಞೂ ಕಣಲೋ, ಆ ಕಡೆ ಕೇರೆಗೂ ಹಿಂಗೆ ಅಂತಿತ್ತು, ಅದಕ್ಕೆ ನಾನು ಓಡ್ ಬಂದಪ್ಪ.
ತಡಿ ತಡಿ, ನಮ್ಮ ಅಪ್ಪ ಬತ್ತಾಯ್ತಲ್ಲಿ. ಯಪ್ಪ ಯಪ್ಪ, ಬಾರಪ್ಪ ಇಲ್ಲಿ, ಯಾವ್ದೋ ಈ ತಾತ ಬಂದೈತಿ ಇಲ್ಲಿ, ಯಾತ ಇಂಗ್ಲೀಷ್ನಾಗೆಲ್ಲ ಮಾತಾಡ್ತೈತಿ, ಬಾರಪ್ಪ ಇಲ್ಲಿ ಯಪ್ಪ.
ಏ ಏ ಏ, ಯಾಕ್ರಲ್ಲ ಹಿಂಗ್ ಅಳ್ತಾ ಇದ್ದೀರಾ? ಪಾಪ ಮಂಜ, ಯಾಕಪ್ಪ ಹಿಂಗ್ ಕೂಗಿ ಅಂತಿದ್ಯಾ? ಆ, ಏನಾದ್ರು?
ಯಪ್ಪ ಯಪ್ಪ, ಅಲ್ಲೋಡಪ್ಪ, ಯಾವ್ದೋ ತಾತ ಬಂದೈತ್ ನಮ್ಮೂರಕ್ಕೆ. ಹ್ಮ್, ಎಲ್ಲಾರ್ ತಗುನು ಹುಡುಗರ್ ತಕೋಗಿ ಕಮ್ ಕಮ್ ಅಂತೈತಿ. ನಮಗ್ ಭಯವಾದಂಗ ಆಗೈತ್ ಕಣಪ್ಪ. ಈ ತಾತ ಏನನ ಮಾಡಿರೆ.
ಏ ಏ ಮಂಜ, ಹುಡುಗರ ಎದ್ರು ಕಮ್ಮಕ್ ಹೋಗ್ಬೇಡ್ರಿ ಕಣಪ್ಪ. ಏ, ಇವತ್ತು ಕ್ರಿಸ್ಮಸ್ ಹಬ್ಬ ಕಣ್ರು, ಅದಕ್ಕೆ ಸ್ಯಾಂತಾ ಕ್ಲಾಸ್ ಬಂದಿದೆ. ಸ್ಯಾಂತಾ ಕ್ಲಾಸ್ ನಿಮಗೆ ಗೊತ್ತಿಲ್ಲಲ್ವಾ? ಹೇಳ್ತೀನಿ ಕೇಳ್ರಿ ನಾನು. ಸ್ಯಾಂತಾ ಕ್ಲಾಸ್ ಅಂದ್ರೇನು, ಇವ್ರು ಯಾಕೆಲ್ಲ ಹುಡುಗರು ಮಂತಕ್ ಹೋಗ್ತಾರೆ ಅಂತ ನಾನು ಹೇಳ್ತೀನಿ ಕೇಳು. ಮೊದಲು ಹೋಗ್ಬಿಟ್ಟು ಸ್ಯಾಂತಾ ಕ್ಲಾಸ್ನ ಮಾತಾಡಿಸ್ಕೊಂಬರ್ತೀನಿ ತಡೀರಿ. Hi Santa Claus, how are you? Merry Christmas. My name is Seenappa. This village is the elder son, you know.
Oh, once again, Merry Christmas and Happy Christmas.
Oh, thank you, Sinappa. You also Merry Christmas.
Low low ಪ್ರದಿ, ನಮ್ಮ ಅಪ್ಪಯ್ಯ ನೋಡ್ಲಾ, ಅವ್ರ ತಗು ಮಾತಾಡ್ತಾ ಐತೆ. ಹಾ, ಕೇಳ್ತೀನಿ ತಡಿ ಅವ್ರು ಯಾರು ಅಂತಾನ. ಯಪ್ಪ ಯಪ್ಪ, ಅವ್ರ ತಗ ಮಾತಾಡ್ತಿದ್ದಲ್ಲ, ಅವ್ರು ಯಾರಪ್ಪ? ಯಾಕ್ ನಮ್ಮೂರಿಗೆ ಬಂದೆವ್ರೆ? ಅಮಣಿ, ಸುಶೀಲಮ್ಮ, ಯಾರ ಯಪ್ಪ ಅವ ಅಜ್ಜ ನೋಡಿ ಹೆಂಗ್ ಬಂದೆವ್ನಿ? ಹಾ, ನಿನಗೆ ನನಗೆ ಗೊತ್ತೇನೆ? ನೋಡಿ, ಅವ್ನು ಸೀನಪ್ಪನ ಹೋಗಿ ಅವ ಅಜ್ಜನ ಪಕ್ಕದಾಗೆ ನಿಂತ್ಕೊಂಡೆವ್ನಿ. ಪಾಪ, ಏ ಸೀನಪ್ಪ, ಯಾರ ಅವ ಅಜ್ಜ? ಯಮ ಯಮ, ಅಜ್ಜಿ, ಮತ್ತೆ ಅಪ್ಪಯ್ಯ ಆ ತಾತನ್ ತಗೆ ಇಂಗ್ಲಿಷ್ನಾಗೆಲ್ಲ ಮಾತಾಡ್ತಿತ್ತು. ಆ ಮೇರಿ ಕ್ರಿಸ್ಮಸ್, ಮೇರಿ ಕ್ರಿಸ್ಮಸ್ ಅಂತಿತ್ತು. ನಂಗೂ ಯಾರು ಅಂತ ಗೊತ್ತಿಲ್ಲ ಕಣಮ್ಮ. ಅಪ್ಪಯ್ಯ ಹೇಳ್ತೀನಿ ತಡಿ ಅಂತೈತೆ, ಅಂದೈತೆ. ಈಗ ಹೇಳ್ತೆ ತಡಿ ಅವ್ರು ಯಾರು ಅಂತಾನ.
ಏ ತಾತಪ್ಪ, ಸ್ಯಾಂಟಾ ಕ್ಲಾಸ್, ನಮ್ಮೂರವರೆಲ್ಲ ನಿನ್ನ ನೋಡಿ ಹೆದರ್ಕೊಂಬಿಟ್ಬಿಟ್ಟವ್ರೆ. ಹಾಂ, when I was studying in Tumakuru, I had four Christian friends, you know, and we all live together in the same room. Santa Claus, ಹಾಂ, ಕೇಳಿಸ್ತ ನನ್ನ ಮಾತು? ನನಗೂ ನಾಲ್ಕು ಜನ ಫ್ರೆಂಡ್ಸ್ ಇದ್ರು. ಡೇನಿಯಲ್ಲು, ತಿರ್ಗಾ ಡೇವಿಡ್ಡು, ಜೋಸೆಪ್ಪು, ಪೀಟರ್ ಅಂತಾನ ನಾಲ್ಕು ಜನ ಫ್ರೆಂಡ್ಸ್ ಇದ್ರು. ನಾವೆಲ್ಲ ಒಂದೇ ರೂಮ್ನಾಗಿದ್ವಿ. ಹಾಂ, ಗೊತ್ತಾ ನಿನಗೆ?
Hey, very nice, Sinappa. Very nice. All of you, once again, happy Christmas. Merry Christmas. All childrens, I will give the gift for you. Woohoo!
ಯೋಯ್, ಯಾರಿ ತಾತಪ್ಪ? ನೀನು ಒಬ್ನೇ ಮಾತಾಡ್ತಿದ್ಯಾ? ಹಾ, ಯಾರು ಹೇಳ ನಮ್ಗೂನು, ನಾವು ಮಾತಾಡಿಸ್ತೀವಿ. ಈ ತಾತ ಯಾರು? ಹೇಳಲ್ಲ ಮಾಡಲ್ಲ, ನೀನು ಒಬ್ನೇ ಇಂಗ್ಲೀಷ್ನ ಪಂಗ್ಲೀಷ್ನ ಮಾತಾಡ್ಕೊಂಡು ನಿಂತ್ಕೊಂಡಿದ್ಯಪ್ಪ. ಯಾರಿ ತಾತಪ್ಪ?
ಎಲೆ ಹ್ಞೂ ಕಣ ಅಪ್ಪಯ್ಯ, ಹೇಳ ಅವ್ರು ಯಾರು ಅಂತಾನೆ. ಊರಕ್ಕೆ ಹೊಸುಬ್ರಪ್ಪ ಅವರು, ಎಂದು ಬಂದಿರ್ಲಿಲ್ಲ, ಇವತ್ತು ಬಂದೇವ್ರಿ. ಹೇಳೋದ್ ಬಿಟ್ಟು ನೀನು ಒಬ್ನೇ ನಿಂತ್ಕೊಂಡು ಮಾತಾಡಿಸ್ತಿದ್ಯಾ? ಹೇಳವ್ರು ಯಾರು? ಲೇ ಹುಡುಗರು, ಹೇಳ್ತೀನಿ ಕೇಳ್ರು. ಯಮೋ, ಹೇಳ್ತೀನಿ ಕೇಳು. ಅದಕ್ಕೆ ನಾಲ್ಕಾರು ಕಡೆ ಹೋಗ್ಬೇಕು, ಅಕ್ಷರ ಕಲ್ತ್ಕೋಬೇಕು, ಟಿವಿ ನೋಡ್ಬೇಕು, ಪೇಪರ್ ಓದ್ಬೇಕು ಅಂತ. ಬರೇ ಸೀರಿಯಲ್ ನೋಡ್ಕೊಂಡು ಕೂತ್ಕೊಂಡ್ರೆ ಏನು ಹೋಗಲ್ಲಮ್ಮ ತಲೆಗೆ. ಲೇ ಹುಡುಗರ, ನೀವು ಅಷ್ಟೇ ಕಣ್ರಲ್ಲ, ಮೇಷ್ಟ್ರು ರಜೆ ಕೊಟ್ಬಿಟ್ರು ಅಂತ ಓಡ ಬರೋದಲ್ಲ. ಸಾ, ನಾಳಿಗೆ ಯಾಕೆ ಸಾ ರಜಾ? ಕ್ರಿಶ್ಚಿಯನ್ ಹಬ್ಬ ಅಂದ್ರೆ ಏನು ಸಾ? ಶಿವರಾತ್ರಿ ಹಬ್ಬ ಅಂದ್ರೆ ಏನು ಸಾ? ರಂಜಾನ್ ಹಬ್ಬ ಅಂದ್ರೆ ಏನು ಸಾ? ಎಲ್ಲ ತಿಳ್ಕೊಬೇಕಂಡ್ರು. ಮೇಷ್ಟ್ರು ರಜೆ ಕೊಟ್ರು ಬಿಟ್ರಂತೆ, ನನ್ನ ಮಕ್ಕಳು ಓಡ್ ಬಂದ್ರಂತೆ. ಲೇ, ಹೇಳ್ತೀನಿ ಕೇಳ್ರಿ. ಈ ತಾತ ಯಾರು ಅಂತ ಕೇಳಿರಲ್ವೇ ನೀವು? ಇವರು ಸ್ಯಾಂಟಾ ಕ್ಲಾಸ್ ಅಂತ, ಸ್ಯಾಂಟಾ ಕ್ಲಾಸ್ ಅಂತನ ಕ್ರಿಶ್ಚಿಯನ್ನಾಗೆ ಇವರು ಫೇವ್ರೆಟು. ಎಲ್ಲಾರ್ಗೂ ಹುಡುಗರು ಮಕ್ಕಳಿಗೆಲ್ಲನ ಭಾಳ ಇಷ್ಟವಾದರೆ ಇವರು ಸ್ಯಾಂಟಾ ಕ್ಲಾಸ್ ಅಂತನ. ಮಕ್ಕಳು ಕ್ರಿಶ್ಚಿಯನ್ ಏನು ಡಿಸೆಂಬರ್ 24ನೇ ತಾರೀಕು ರಾತ್ರಿ ಒಂದು ನಂಬಿಕೆ ಏನಂದ್ರೆ, ಮಕ್ಕಳು ಅವ್ರವ್ರಿಗೆ ಏನೇನು ಬೇಕೋ ಎಲ್ಲ ಬರ್ದಿಕ್ಕಿ ಮನಿಕೆಂಬ್ತಾರೆ. ಬೆಳಕಾಗೋವಷ್ಟೊತ್ತಿಗೆ ಸ್ಯಾಂಟಾ ಕ್ಲಾಸ್ ಯಾರಿಗೂ ಗೊತ್ತಿಲ್ದಂಗೆ ಬಂದು ಗಿಫ್ಟ್ ಕೊಟ್ಟು ಹೋಗಿರ್ತಾರೆ ಅಂಬೋದೊಂದು ನಂಬಿಕೆ. ಅವರೇ ಈ ಸ್ಯಾಂಟಾ ಕ್ಲಾಸು. ಎಲ್ಲಾರ ಮಂತಾಗೂ ಹೋಗ್ತಾರೆ. ಒಳ್ಳೆ ಬುದ್ಧಿ, ಒಳ್ಳೆ ಜಾಣತನ, ಎಲ್ಲರಿಗೂ ಸಹಾಯ ಮಾಡೋ ಮನಸ್ಥಿತಿ ಇರೋ ಮಕ್ಕಳಿಗೆ ಒಳ್ಳೊಳ್ಳೆ ಗಿಫ್ಟ್ ಕೊಡ್ತಾರೆ. ಏನ್ ಹೇಳು? ಒಳ್ಳೊಳ್ಳೆ ಉಡುಗೊರೆಗಳನ್ನು ಕೊಡ್ತಾರೆ. ಕೆಟ್ಟ ಬುದ್ಧಿ ಇರೋ ಮಕ್ಕಳಿಗೆ ಕಲ್ಲಿದ್ದಲು ಕೊಡ್ತಾರೆ ಎಂಬುದೊಂದು ನಂಬಿಕೆ ಕ್ರಿಶ್ಚಿಯನ್ನಾಗಿ. ಅರ್ಥ ಆತಾ? ಇವರು 3-4ನೇ ಶತಮಾನದಾಗೆ ಟರ್ಕಿ ದೇಶದಾಗೆ ಇವರಿದ್ರು. ಸೆಂಟ್ ನಿಕೋಲಸ್ ಅಂತ ಒಬ್ರು ಕ್ರೈಸ್ತ ಧರ್ಮಗುರು ಇರ್ತಾರೆ. ಅವರು ದಾನಶೀಲರು, ಎಲ್ರಿಗೂ ಸಿಕ್ಕಿದವ್ರಿಗೆಲ್ಲ ದಾನ ಮಾಡೋದು, ಎಲ್ಲರಿಗೂ ಒಳ್ಳೇದು ಮಾಡೋದು, ನಗ್ಸೋದು, ಖುಷಿ ಪಡಿಸೋದೇ ಅವ್ರ ಕೆಲಸ ಆಗಿರ್ತೈತಿ. ಅವರನ್ನೇ ನಾವಿವಾಗ ಸ್ಯಾಂಟಾ ಕ್ಲಾಸ್ ಅಂತ ಕರಿತೀವಿ. ನಿಮ್ಗೇನಾನ ಅರ್ಥ ಆತ ಇವಾಗ ಮಕ್ಕಳೇ? ಏಯ್ ಮಂಜ, ಏ ಪ್ರದೀಪ, ನೆಕ್ಸ್ಟ್ ಯಾರನ್ನ ಬಂದ್ರೆ ಎದ್ರುಕೊಂಡು ಓಡೋಗೋದು ಅವೆಲ್ಲ ಮಾಡಂಗಿಲ್ಲ. ಮಕ್ಕಳು ಅಂದ್ರೆ ಇವ್ರಿಗೆ ಬಹಳ ಇಷ್ಟ ಸ್ಯಾಂಟಾ ಕ್ಲಾಸ್ಗೆ, ಗೊತ್ತಾ? ಏನೇ ಸುಶೀಲಾ, ಗೊತ್ತಾತ ನಿನ್ಗೂನು? ತಿಳ್ಕೊಬೇಕು ಇವೆಲ್ಲನ. ಹಾ.
ಓ, ಗೊತ್ತಾತ್ ಬಿಡ ಅಪ್ಪಯ್ಯ. ಅಲ್ಲ ಕಣ ಸೀನಪ್ಪ, ನೀನ್ ಒಳ್ಳೆ ಚಂದ ಕೇಳ್ಚ. ಹಾ, ನೀನಂದ್ರೆ ಓದಕ್ ಬರಿಯಕ್ ತುಮಕೂರ್ಗೆ ಹೋಗಿದ್ದೆ, ಬೆಂಗಳೂರಿಗೆ ಹೋಗಿದ್ದೆ, ನಾಲ್ಕಾರು ಕಡೆ ಓಡಾಡಿಜ್ಜ. ಮೈಸೂರು, ಬೆಂಗಳೂರು, ಅಲ್ಗೂ ಇಲ್ಗೂ ಎಲ್ಲ ಓಡಾಡ್ಕೊಂಡು ನಾಲ್ಕಾರು ಕಡೆ ತಿಳ್ಕೊಂಡಿಜ್ಜ. ನಾವೇನ ಆಸ್ಕ್ ಹೋಗಾರೆ, ಈಸಿಕ್ ಬೋರಾರೆ, ಏನು ಗೊತ್ತಿಲ್ಲ ನಿನ್ಗೆ. ಅವ್ರು ಯಾರನ್ನ ಫ್ರೆಂಡು ಅಂತ ಇದ್ರಂತಲ್ಲ ಕ್ರಿಶ್ಚಿಯನ್ನು, ಆವಾಗ ನಿನ್ಗೆಲ್ಲ ಗೊತ್ತಾಗೈತಿ. ನಮ್ಗೇನ್ ಗೊತ್ತಾಕೈತಿ ಇವೆಲ್ಲನ? ಇನ್ನೊಂದು, ಈ ಅಪ್ಪ, ಈ ಅಜ್ಜಪ್ಪ ಈ ಸಲಿನೇ ಬಂದಿರೋದು ನಮಗೆ ಮೊದ್ಲು ಊರಿಗೆ. ಈ ವರ್ಷನು ಯಾವತ್ತೂ ಬಂದಿರ್ಲಿಲ್ಲ, ಈ ವರ್ಷ ಬಂದೈತಿ ಈ ಅಜ್ಜ. ಅದಕ್ಕೆ ನಮಗೆ ಗೊತ್ತಾಗಿದ್ದು. ಪುಸುಕ್ಕು ನೋಡಿರಿ ಎದ್ರಕಮ್ಮಂಗಿಲ್ವೇನು ಹೇಳು? ನಾವೆಂದು ನೋಡಿರ್ಲಿಲ್ಲಪ್ಪ, ಅದಕ್ಕೆ ಭಯವಾದಂಗಾತು ಹಂಗಂದ್ವಿ ಅಷ್ಟೇನ. ನಾವೇ ಎದ್ರಕಮ್ಮಂಗೆ ಎದ್ರಕೊಂಡಿದ್ದೀವಿ, ಹುಡುಗರು ಎದ್ರಕಂದಂಗೆ ಇರ್ತವೇನು ಹೇಳು? ನೀನು ಅದಕ್ಕೆ ಕೇಳಿ ಕಣ ಅಪ್ಪಯ್ಯ. ತಾತಪ್ಪ,
ತಾತಪ್ಪ, ಬೇಜಾರು ಮಾಡ್ಕೋಬೇಡ.
No, no, Grandma, I am not worry about this. You don't worry. Enjoy, enjoy. Seenappa, I am going back. Thank you so much, my dear children and my dear villagers people. All of you, once again, Merry Christmas, Happy Christmas. Christmas ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿನ್ನ ಹೋಗಿ ಬರ್ತೀನಿ. Thank you. Jingle bell, jingle bell, jingle jingle bell. Bye bye.
ಯಪ್ಪ, ನಂಗಂತೂ ಸರಿಯಾಗಿ ಭಯವಾಗ್ಬಿಟ್ಟಿತ್ತು. ಯಾರ ಈ ಅಜ್ಜ ಬಂದ್ಬಿಟ್ಟೈತೆ, ಆಮೇಲೆ ಕಳ್ಳರು ಅಂತನ ಭಯವಾಗ್ಬಿಟ್ಟಿತ್ತು. ತಿರ್ಗಾ ಅದ್ಯಾತ ಜೋಳಿಗೆಗೆ ಏನೋ ಕೊಡ್ತೀನಿ, ಏನೋ ಕೊಡ್ತೀನಿ ಬರ್ರಿ ಅಂಬದ, ನನ್ಗೆ ಇನ್ನೂ ಭಯವಾತು. ಕಿಡ್ನಾಪ್ ಮಾಡ್ತಾರಂತ ಮಕ್ಕಳನ್ನ ಅಂತ ಅಜ್ಜಿ ಅಮ್ಮ ಏನೋ ಹೇಳಾರ. ಅದಕ್ಕೂ ಅದಕ್ಕೂ ಯಪ್ಪ, ಯಾರಪ್ಪ ಅಂತ ಭಯವಾಗ್ಬಿಡ್ತು ಕಣಪ್ಪ.
ಈಗಲೇ ಪಾಪ, ನಿಮ್ಮ ಅಮ್ಮನಿಗೂ ನಿಮ್ಮ ಅಜ್ಜಿಗೂ ಏನೂ ಗೊತ್ತಿಲ್ಲ, ಬರೀ ಇಂಥವೇನ. ಮಕ್ಕಳು ಕಳ್ಳರು ಬಂದೇವ್ರಂತೆ, ಕಿಡ್ನಾಪ್ ಮಾಡ್ತಾರಂತೆ, ಒಲೆ ಜುಮ್ಕಿ ಪಾಲಿಶ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವನ್ನು ಹೊತ್ಕೊಂಡು ಹೋಗ್ತಾರಂತೆ. ರಾತ್ರಿ ಹೊತ್ನಾಗ ಅವ್ರು ಯಾರೋ ಊರು ಹೊರಗಾಸಿನ ರಗ್ಗು ಹಾಕೊಂಡು ಹೋದ್ರಂತೆ. ಬರೀ ಇವೆ ಇವ್ರವು. ಹಾ, ಇನ್ನೇನು ಒಳ್ಳೇದು ಯಾತನ ಮಕ್ಕಳು ಮರಿ ಹೇಳ್ಕೊಂಡ್ ಕೊಡೋಣ? ಅವಿಲ್ಲ, ದೆವ್ವ ಬಂತಂತೆ, ಹಿಡ್ಕೊಂಡು ಹೋದಂತೆ. ಏ ಈಗಳೇ ಸುಶೀಲ, ಮಕ್ಕಳಿಗೆ ಒಳ್ಳೇದು ಹೇಳ್ಕೊಂಡ್ ಕೊಡ್ಬೇಕು ಕಣೆ. ಜಾತಿ ಧರ್ಮ ಅವೆಲ್ಲ ತೊರೆದು ಮಾನವೀಯತೆಯಿಂದ ನಡಿಬೇಕು ನಾವು. ಅದಕ್ಕೆ ಇವತ್ತು ಕ್ರಿಸ್ಮಸ್ ಹಬ್ಬ ಮಾಡ್ತಾ ಇದ್ದಾರೆ ಎಲ್ರು. ಏನ್ ಮಾಡ್ತಾರೆ, ನನ್ಗೆ ಯಾರು ಹೇಳಿಲ್ಲ ಕ್ರಿಶ್ಚಿಯನ್ಸು. ಸೀನಪ್ಪ ಬರ್ರಿ ಊಟ ಮಾಡ್ಕೊಂಡು ಹೋಗ್ರಿ ಅಂತಾನ. ನೋ ಪ್ರಾಬ್ಲಮ್, ನನಗೇನು ಬೇಜಾರಿಲ್ಲ. ಹಾಂ, ನಾನು ಓದ್ಬೇಕಾದ್ರೆ ಡೇನಿಯಲ್ ಅಂತ ಇದ್ನಲ್ಲ, ನಾನು ಅವನು ಭಾಳ ಕ್ಲೋಸ್ ಫ್ರೆಂಡ್ಸ್ ಆಗಿದ್ವಿ. ಹೋಗ್ಲಿ ಬಿಡ್ರಿ, ಅವೆಲ್ಲ ಯಾಕೆ ಇವಾಗ?
ಲೇ ಸೀನಾ, ಯಾಕ ಗೌಡ್ರು ಕರಿತಿದ್ರು ಕಳ್ಳ ನಿನ್ನ? ಹೊಲ್ತಕ್ ಹೋಗ್ತಿದ್ರು, ಅದೇನೋ ಅಡಿಕೆ ಗಿಡತ್ತ ಏನೋ ಮಾಡ್ಬೇಕು ಅಂತಿದ್ರು, ಕರೆದ್ರು ಕಣೋ ನಿನ್ನ.
ಏ ರಮೇಶ, ಎಲ್ಲ ಶೇವಿಂಗ್ ಗಿವಿಂಗ್ ಮಾಡಿಸ್ಕೊಂಡು ಮಿಂಚ್ತಾ ಇದೆಯಲ್ಲ? ಆ ಅಬ್ಬಬ್ಬ, ಹಂಗಾರೆ ಗೌಡ್ರು ಕರೆದ್ರ ನನ್ನ? ಹೋಗ್ತೀನಿ ತಡಿ ಇವಾಗಲೇ. ಏ, ನಾನು ಸ್ವಲ್ಪ ಏನೋ ಮ್ಯಾಟ್ರ್ ಇದ್ದಿಲ್ಲಿ, ಕ್ರಿಶ್ಚಿಯನ್ ಬಗ್ಗೆ, ಕ್ರಿಸ್ಮಸ್ ಹಬ್ಬದ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ. ಹೋಗ್ತೀನಿ ತಡಿ ಇವಾಗ. ಗೌಡ್ರು ಎಲ್ಲಿದ್ರಲ್ಲ? ಏ ರಮೇಶಿ, ಗೌಡ್ರು ಎಲ್ಲಿದ್ರು?
ಲೇ, ಬೋರಜ್ಜನು ಗೌಡ್ರು ತೋಟದ ಕಡೆಗೆ ಹೋಗಿದ್ರು ಕಣ್ಲ, ಹಂಗೆ ಎದುರಿಗೆ ಸಿಕ್ಕಿರು, ಅವ್ನು ಸೀನಪ್ ಸಿಕ್ಕಿರ್ ಕಳಿಸು ಅಂತ ಅಂದ್ರು. ಹೋಗಲ್ಲ ಹೋಗಲ್ಲ.
ಆಯ್ತು ಆಯ್ತು, ನಾನು ಹೋಗ್ತೀನಿ, ಹೋಗು ನೀನು.
ಅಮ್ಮ, ಅಮ್ಮ, ಪುಟ್ರಂಗಮ್ಮ, ಹೋಗಿ ಬರಲೇ ನಮ್ಮ, ಗೌಡ್ರು ಕರೀತಾರೆ ನನ್ನ, ಹೋಗಿ ಬರುವೆನು ಇನ್ನ. My dear ಸನ್ ಮಂಜು, ಏ my dear darling Sushila, ನಾನು ಹೋಗಿ ಬರ್ತೀನಿ. ಹೋಗಿ ಬರುವೆನು ತಾಯೇ, ನಾನು ಒಂಚೂರು ಮಂಗಮಾಯೇ. ಬಾಯ್ ಬಾಯ್.
ಯಮ್ಮ, ಅಪ್ಪ ನೋಡಮ್ಮ, ಎಲ್ಲ ತಿಳ್ಕೊಂಡೈತಿ. ಹ್ಞೂ ಹ್ಞೂ, ಮತ್ತೀಗ ನೀನು ನಿಮ್ಮ ಅಪ್ಪನಂಗೆ ಆಗ್ಬೇಕು, ಎಲ್ಲ ಓದೋದು ಬರೆಯೋದೆಲ್ಲ ಕಲ್ತ್ಕೊಂಡು. ಆದ್ರೆ ಒಂದು ಬಿಟ್ಟು ಎಣ್ಣೆ ಮಾತ್ರ ಕುಡಿಯೋದು ಕಲ್ತ್ಕೊಂಡಿಯ. ಕಪ್ ಕಪ್ಪ ಕೊಡದು ಬಿಡ್ತೀನಿ. ಹ್ಮ್.